ಓ, ನೀನ್ ಇಲ್ಲೇ ಇದೀಯೇನು? ನಾನು ಎಲ್ಲೆಲ್ಲ ಹುಡುಕಿ ಬಂದೆ ಅಲ್ಲೋ ಮರಯ್ಯ.
ಯಾಕಣ್ಣ?
ನಾಳೆ ನಮ್ಮ ಮನ್ಯಾಗ ಫಂಕ್ಷನ್ ಐತಿ, ದೊಡ್ಡ ದೊಡ್ಡ ಮಂದಿ ಎಲ್ಲಾರು ಬರ್ತಾರ.
ಹ್ಞೂ ಹ್ಞೂ
ನಮ್ಮ ಮನ್ಯಾಗ ಆಗಲೇ ಊಟಕ್ಕೆ ಅರೇಂಜ್ ಮಾಡೀನಿ ಅವ್ರನ್ನ.
ಹ್ಞೂ
ನೀನು ನಿಮ್ಮ ಫ್ರೆಂಡ್ಸು ಎಲ್ಲಾರು ಬಂದು ಅಲ್ಲಿ ನಮ್ಮ ಮನೆ ಹತ್ರ ಗುಡಿಸ್ಲು ಐತಲ್ಲ, ಆ ಗುಡಿಸ್ಲ ಹತ್ರ ಊಟ ಮಾಡ್ಕೊಂಡು ಅವ್ನ್ ಕರ್ಕೊಂಡು ಹೋಗ್ಬಿಡಪ್ಪ.
ನಾನು ಬರಕಿಲ್ಲ ಅಣ್ಣ.
ಯಾಕ, ಏನಾತ್ಲೆ ಹುಡುಗ?
ನಾನು ಯಾವ ಜಾತಿ ಅಂತ ಗೊತ್ತಿಲ್ಲದೆ ಎಷ್ಟು ದಿವಸ ನನ್ನ ಜೊತೆಗೆ ಫ್ರೆಂಡ್ಶಿಪ್ ಮಾಡಿದೆ.
ನಮ್ಮ ಮನೆ ಸಂಪ್ರದಾಯ, ನಮ್ಮ ಮನೆ ಹಿರಿಯರ ಪದ್ಧತಿ ಇವೆಲ್ಲ ಮೀರಂಗಿಲ್ಲ ತಮ್ಮ. ಆ, ಬೇಗ ಕರ್ಕೊಂಬರಪ್ಪ, ನನ್ನ ಮನೇಲಿ ಟೈಮ್ ಐತಿ, ಕೆಲಸ ಐತಿ, ನಾನು ಹೋಗ್ತೀನಿ, ಟೈಮ್ ಆಗೈತಿ.
ನಂದು ಒಂದೇ ಮಾತಣ್ಣ, ನಾನು ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಷ್ಟೇ.
ಯಾಕ?
ನಮ್ಮನ್ನ ಯಾಕೆ ಅಷ್ಟು ಕೀಳಾಗಿ ನೋಡ್ತೀರಿ? ನಾವೇನು ಬದುಕಬಾರ್ದಾ? ತಲೆ ಹಿಡಕರ್ ನಮ್ಮ ಮನೆ ಒಳಗೆ ಸೇರಿಸ್ತೀರಿ, ಮೋಸ ಮಾಡ್ರ ನಮ್ಮ ಮನೆ ಒಳಗೆ ಸೇರಿಸ್ತೀರಿ. ನಾವಿಂಥದ್ದು ಯಾವುದು ಮಾಡೇ ಇಲ್ಲ, ನಮ್ಮನ್ನ ಯಾಕೆ ಸೇರಿಸ್ಕೊಳ್ಳಂಗಿಲ್ಲ? ದೊಡ್ಡದಾಗಿ ನಾವೆಲ್ಲ ಭಾರತೀಯರು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಯಾಕ್ರಿ ನೀವು ಸುಳ್ಳು ಸುಳ್ಳು ಹೇಳ್ತೀರಿ? ಹಂಗಿದ್ರ ಮೇಲ್ಜಾತಿಯವ್ರು ಅಷ್ಟೇ ಭಾರತೀಯರು ಅಂತ ಹೇಳ್ಕೊಂಬಿಡ್ರಿ. ನಾವೆಲ್ಲ ಭಾರತೀಯರು, ಕನ್ನಡಿಗರು ಅಂತ ನಾವ್ ಯಾಕೆ ಹೇಳ್ಕೊಬೇಕು ಹಂಗಾದ್ರ? ಆ ನೀವು ನಮ್ಮನ್ನ ಹತ್ರ ಸೇರ್ಸ್ಕೊಳಲ್ಲ ಅಂದ್ಮೇಲೆ ಇದನ್ನೆಲ್ಲ ನಾವ್ ಯಾಕೆ ಹೇಳ್ಬೇಕು?
ಏ ತಮ್ಮ, ಬಂಗಾರ ಒಳಕೈತಿ ಅಂದ್ರ ತಿನ್ನಕ್ ಆಗುತ್ತೇನ ಅದು? ನಮ್ಮ ಸಂಪ್ರದಾಯ ಬಿಡಬಾರ್ದು. ನಮಗೂ ಆಚಾರ ವಿಚಾರ ಅನ್ನೋದು ಇರ್ತೈತಿ, ಅದು ನಾವು ಪಾಲನೆ ಮಾಡ್ತೀವಿ.
ಹ್ಮ್ ನಮ್ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕಾದ್ರ ಜಾತಿ ಬರಂಗಿಲ್ಲ, ನಮ್ಮನ್ನ ಮನೆಯೊಳಗೆ ಕರಿಬೇಕಾದ್ರೆ ಜಾತಿ ಬರುತ್ತೆ. ನಮ್ ಜೊತೆ ಮೋಜಿ ಮಸ್ತಿ ಮಾಡ್ಬೇಕಂತಂದ್ರ ಅವಾಗೂ ಜಾತಿ ಬರಂಗಿಲ್ಲ. ನಮ್ಮನ್ನ ಮನೆಗೆ ಊಟಕ್ಕೆ ಕರಿಬೇಕಾದ್ರೆ ಜಾತಿ ಬರುತ್ತೆ ಅಲ್ಲ? ಜಾತಿ ಭೇದ ಭಾವ ಮಾಡಂತಂದೇಳಿ ಭಗವದ್ಗೀತೆಯಲ್ಲಿ ಏನಾರ ಬರ್ದೈತ್ಯಾ? ಏನು ಕಾನೂನ್ಯಾಗ ಬರ್ದೈತ್ಯಾ? ಇಲ್ಲ, ಹೌದಿಲ್ಲ. ನಾವು ನಿಮ್ಮನ್ನ ಮನುಷ್ಯರ ತರ ನೋಡ್ತೀವಿ, ನೀವು ನಮ್ಮನ್ನ ಹಂಗೆ ನೋಡ್ರಿ ಸಾಕು. ತರಕಾರಿ ಮಾರೋನ್ನ ಯಾವ ಜಾತಿ ಅಂತ ಕೇಳಲ್ಲ, ಆದ್ರೆ ಅವ್ನು ತಂದಿರೋ ತರಕಾರಿ ತಿಂತೀರಿ. ಆಸ್ಪತ್ರೆಗೆ ಹೋದಾಗ ಅಲ್ಲಿ ಟ್ರೀಟ್ಮೆಂಟ್ ಕೊಡೋ ಡಾಕ್ಟ್ರನ್ನ ಯಾವ ಜಾತಿ ಅಂತ ಕೇಳಲ್ಲ, ಅವನ ಹತ್ರನೇ ಟ್ರೀಟ್ಮೆಂಟ್ ತಗೊಂತೀರಿ. ಅಷ್ಟೇ ಯಾಕ, ಯಾವ್ದಾದ್ರು ಒಂದು ದೊಡ್ಡ ಹೋಟ್ಲಕ್ಕೆ ಊಟಕ್ಕೆ ಹೋದ್ರ ಆ ಹೋಟ್ಲದ ಮಾಲೀಕ್ನಿಂದ ಹಿಡಿದು ಅಲ್ಲಿ ಅಡಿಗೆ ಮಾಡೋ ಭಟ್ಟ, ಕ್ಲೀನರು, ಅಷ್ಟೇ ಯಾಕ ಮುಸುರು ತಿಕ್ಕರ್ನು ಕೂಡ ಯಾವ ಜಾತಿ ಅಂತ ಕೇಳಲ್ಲ, ಅವ್ರು ಮುಟ್ಟಿರ್ತಕ್ಕಂಥ ಪ್ಲೇಟ್ನಾಗ ಊಟ ಮಾಡ್ತೀರಿ. ಅಲ್ಲೆಲ್ಲ ನಿಮಗೆ ಬೇಕಾಗಿಲ್ದಿರೋ ಜಾತಿ ಇಲ್ಲಿ ಯಾಕಣ?
ಒಬ್ಬ ಕುಂಬಾರ ನನ್ನ ಜಾತಿಯವ್ರಿಗೆ ಅಷ್ಟೇ ನಾನು ಮಡಿಕೆ ಮಾಡಿ ಕೊಡ್ತೀನಿ ಅಂತ ಅನ್ನಂಗಿತ್ತಂದ್ರ, ಒಬ್ಬ ಚಪ್ಲಿ ಹೊಲಿಯೋನು ನನ್ನ ಜಾತಿಯವ್ರಿಗೆ ಅಷ್ಟೇ ನಾನು ಚಪ್ಲಿ ಹೊಲ್ಕೊಡ್ತೀನಿ ಅನ್ನಂಗಿತ್ತಂದ್ರ ನಾವು ನೀವೆಲ್ಲ ಬರಿಗಾಲಲ್ಲೇ ಓಡಾಡ್ಬೇಕಾಕಿತ್ತು. ಒಬ್ಬ ಗಡಿ ಕಾಯೋ ಸೈನಿಕ ಬರೇ ನನ್ನ ಜಾತಿಯವ್ರನ್ನಷ್ಟೇ ನಾನು ಕಾಪಾಡ್ತೀನಿ ಅನ್ನಂಗಿತ್ತಂದಿದ್ರೆ ಇಡೀ ದೇಶದ ದಿಕ್ಕೇ ತಪ್ಪೋಕೊತ್ತು. ಅಷ್ಟೇ ಯಾಕೆ, ಒಬ್ಬ ರೈತ ನನ್ನ ಜಾತಿಯವರಿಗೆ ಮಾತ್ರ ನಾನು ಭತ್ತ ಮಾರಾಟ ಮಾಡ್ತೀನಿ ಬೆಳಿತೀನಿ ಅಂದಿದ್ರೆ ನಾವು ನೀವು ಅಷ್ಟೇ ಅಲ್ಲ, ಕೋಟಿ ಕೋಟಿ ಜನ ಸತ್ತು ಹೋಗಿದ್ರು.
ನಿನ್ನ ನಮ್ಮ ಮನೆಯೊಳಗ ಕರ್ಕೊಂಡು ಹೋಗ್ಬಾರ್ದು ಅನ್ನೋದೇ ಉದ್ದೇಶ ಇಲ್ಲ. ನಮ್ಮ ಮನೆಯೊಳಗ ದೊಡ್ಡವ್ರ ಪದ್ಧತಿ ಬಿಡಕ್ಕಾಗಲ್ಲ.
ಅದು ನಿಮ್ಮ ದೊಡ್ಡತನ ಅಲ್ಲಣ್ಣ, ದಡ್ಡತನ. ಮನೆಯಿಂದ ಮನುಷ್ಯರನ್ನ ಅಳಿಬೇಡ್ರಿ, ಮನಸ್ಸಿನಿಂದ ಅಳಿರಿ. ಮನುಷ್ಯ ಮನುಷ್ಯನ್ನೇ ಹುಟ್ಟಿಸ್ತಾನೆ, ಮನುಷ್ಯ ಮನುಷ್ಯನ್ನೇ ಬೆಳೆಸ್ತಾನೆ, ಕಲಿಸ್ತಾನೆ. ಕೊನೆಗೆ ಮನುಷ್ಯ ಸತ್ರುನು ಆ ಮನುಷ್ಯ ಅವನ್ನೇ ಮಣ್ಣು ಮಾಡ್ತಾನೆ, ಸುಡ್ತಾನೆ. ಜಾತಿ ಬಗ್ಗೆ ಸಾಧು ಸಂತರು ಶರಣರು ತತ್ವಜ್ಞಾನಿಗಳು ಎಷ್ಟೆಲ್ಲ ಹೇಳ್ಯಾರ, ಆದ್ರೂ ನೀವು ಬದಲಾಗ್ಲಿಲ್ಲಲ್ಲ ಅಣ್ಣ. ಭಗವದ್ಗೀತೆ, ಮಹಾಭಾರತ, ರಾಮಾಯಣ ಅಷ್ಟೇ ಯಾಕಣ, ಸಂವಿಧಾನ ಓದಿದ್ರು ಕೂಡ ಜಾತಿ ಬೀಜ ಬಿತ್ತಿದ್ರಪ್ಪ ಅಂತಂದ್ರೆ ಮುಂದೊಂದಿನ ನಿಮಗೆ ಖಂಡಿತವಾಗ್ಲೂ ಅರಿವು ಆಗೇ ಆಗುತ್ತಣ್ಣ. ಎಲ್ಲಿವರೆಗೂ ನೀನು ನನ್ನ ಕೀಳಾಗಿ ನೋಡ್ತೀಯೋ ಅಲ್ಲಿವರೆಗೂ ನಾನು ನಿನ್ನಿಂದ ದೂರನೇ ಇರ್ತೀನಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ವಿಶ್ವಜ್ಯೋತಿ ಅಂತ ಕರೆಸ್ಕೊಂಡವ್ರು ನಮ್ಮ ಬಸವಣ್ಣವರು ಒಂದು ಮಾತು ಹೇಳ್ಯಾರ, ಅದೇನು ಗೊತ್ತಾ? ಮಾದರ ಚೆನ್ನಯ್ಯ ಅಂತಕ್ಕಂಥ ಒಬ್ಬ ಶಿವಶರಣನಿಗೆ ಅವರ ಮನೆಗೆ ನಾನು ಮೊದಲನೇ ಮಗ ಅಂತ ಹೇಳ್ಯಾರ. ಯಾರು ಹೇಳ್ಯಾರ? ವಿಶ್ವಜ್ಯೋತಿ ಬಸವಣ್ಣನವ್ರು ಹೇಳ್ಯಾರ. ಅಂತ ಮಹಾನುಭಾವರಿಗೆ ಇಲ್ದೇ ಇರ್ತಕ್ಕಂಥ ಜಾತಿ ಭೇದ ಭಾವ ನಿಮಗೆಲ್ಲ ಯಾಕ್ರಣ?
ಉಸಿರಾಡೋ ಗಾಳಿ ನೀರಿಗಿಲ್ಲದ ಜಾತಿ ಉಳಿಯದೇ ಇರೋ ಜೀವಕ್ಯಾಕೆ? ಕುಲದಿಂದ ದೇವರನ್ನ ಅಳಿಬೇಡಿ, ಜಾತಿಯಿಂದ ಜನರನ್ನ ಅಳಿಬೇಡಿ.